ನಾನು ಜಿ.ಬಿ. ಶಶಿಧರ್ ಅಂತ ಹೇಳ್ಬಿಟ್ಟು KPCC ಪ್ರಧಾನ ಕಾರ್ಯದರ್ಶಿ. ಈ ದಿನ
ಎಲ್ಲ ಹೇಳಿ.
ಮೆಟ್ರೋ ಬಾಬು ಕುಶಾಲ್ ಕುಮಾರ್ ಅಂತ ಹೇಳ್ಬಿಟ್ಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, BC Srinivas block Congress ಅಧ್ಯಕ್ಷರು ಅರಸೀಕೆರೆ, ವೆಂಕಟೇಶ್ ಅಂತ ಹೇಳ್ಬಿಟ್ಟು ಜಿಲ್ಲಾ
ಸಾಮಾಜಿಕ
ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರು, ನಮ್ಮ ಹಿರಿಯರು ಬಿಳಿ ಚೌಡಣ್ಣವರು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಮುಖಂಡರು, ಗಂಜಿಗೆರೆ ಚಂದ್ರಶೇಖರ್ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಉಮೇಶ್ ಅಂತ ಹೇಳ್ಬಿಟ್ಟು ಅವರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ವೆಂಕಟಮುನಿ ಅಂತ ಹೇಳ್ಬಿಟ್ಟು ಅವರು ನಗರಸಭೆಯ ಮಾಜಿ ನಗರಸಭಾ ಸದಸ್ಯರು,
ನ್ಯಾಯ ಸಮಿತಿ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು, ಬ್ಲಾಕ್ ಮಾಜಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ಮಾಜಿ ನಗರಸಭೆ ವೆಂಕಟಮುನಿ.
ವೆಂಕಟಮುನಿ ರೂಪುಗೊಳ್ಳುತ್ತೆ. ಅದಕ್ಕೆ ಅವ್ರದ್ದೇ ಪಕ್ಷದ ನಾಯಕರು ವಿರೋಧ ಮಾಡ್ತಾರೆ, ನೀವು ಆ ಸಭೆಗೆ ಹೋಗಬೇಡಿ ಅಂತ. ಸಿದ್ದರಾಮಣ್ಣ ಮುಖ್ಯಮಂತ್ರಿ ಇರ್ತಾರೆ, ಆದರೂ ಒಂದು ತಾಲೂಕಿನ ಹಿತದೃಷ್ಟಿಯಿಂದ ಆ ಸಭೆಗಳಿಗೂ ಹೋಗಿ ಎತ್ತಿನೊಳೆ ಒಂದು ಕಾರ್ಯಕ್ರಮದಲ್ಲಿ ಅದು ಕಾರ್ಯಗತ ಆಗುತ್ತೆ ಅಂತೇಳಿ ಅದನ್ನು ಹೆಚ್ಚಿನ ಮಹತ್ವ ವಹಿಸಿ ಅದಕ್ಕೆ ಭಾರಿ ಹೋರಾಟ ಮಾಡಿದರು. ಅದು ಈಗಿನ ಪರಿಸ್ಥಿತಿಲಿ ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲರಿಗೂ ಹೇಳಿದ್ದಾರೆ, ಸದ್ಯದಲ್ಲೇ ಅದು ಸಕಲೇಶ್ಪುರದಲ್ಲಿ ಒಂಚೂರು ಫಾರೆಸ್ಟ್ ಕ್ಲಿಯರೆನ್ಸ್ ಆದ ತಕ್ಷಣ ಎತ್ತಿನೊಳೆ ಕಾರ್ಯಗತ ಆಗುತ್ತೆ ಅಂತ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಇವರ ಹೋರಾಟದ ಫಲದಿಂದ ಅರಸೀಕೆರೆಗೆ 33 ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಎತ್ತಿನೊಳೆ ಇದೊಂಚೂರು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿ ಎತ್ತಿನೊಳೆ ನೀರು ಹರಿಯೋಕ್ಕೆ ಶುರು ಆದ ತಕ್ಷಣ ಅರಸೀಕೆರೆಗೂ ಒಂದು 33 ಕೆರೆಗೂ ನೀರು ಹರಿಯುತ್ತೆ, ಅದರಲ್ಲೇನು ಅನುಮಾನ ಇಲ್ಲ. ಅದಕ್ಕೂ ಇವ್ರದ್ದು ಒಂದು ಅವಿರತ ಹೋರಾಟ ಇದೆ. ಇದ್ರ ಜೊತೆಗೆ ಅವರ ಒಂದು ಕಾರ್ಯಸಾಧನೆಯನ್ನು ಹೇಳ್ತಾ ಇದ್ದೀನಿ. ಅರಸೀಕೆರೆ ತಾಲೂಕಿಗೂ ಸಹಿತ ಹಾಸ್ಪಿಟ್ಲ್ ಇರ್ಬೋದು, ಆಮೇಲೆ ಕೋವಿಡ್ ಸಮಯದಲ್ಲೂ ಅವರು ಹೋರಾಟ ಇರ್ಬೋದು, ಗ್ರಾಮೀಣ ಪ್ರದೇಶದ ರಸ್ತೆಗಳಿರ್ಬೋದು, ಇವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಬೇಕಾಗುತ್ತೆ. ನಮ್ಮ ಅಶೋಕ್ ಅಣ್ಣವರು, ಅವ್ರ ಟೀಮ್, ನಮ್ಮ ಬಾಣಾವರದ ಅಶೋಕ್ ಅವರು ಅವರ ಗರಡಿಲೇ ಬೆಳೆದವರು, ಶಿವಲಿಂಗೇಗೌಡರು ಗರಡಿಲೇ ಬೆಳೆದವರು. ಶಿವಲಿಂಗೇಗೌಡರೇ ಅವ್ರನ್ನ ಜಿಲ್ಲಾ ಪಂಚಾಯಿತಿ ಸದಸ್ಯರನ್ನು ಮಾಡಿದರು. ಅವರ ರಾಜಕೀಯ ಮೊದಲನೇ ಪ್ರಥಮ ಗುರು ಶಿವಲಿಂಗೇಗೌಡರು. ಅವರ ಒಂದು ಗರಡಿಲೇ ಬೆಳೆದು ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾದರು. ತದನಂತರ ಅವರು ಪಾರ್ಟಿ ಬಿಟ್ಟು ನಮ್ಮ ಪಾರ್ಟಿಗೆ ಬಂದರು. ಅವರು ಟಿಕೆಟಿಗೆ ಪ್ರಯತ್ನ ಮಾಡಿದರು, ಸಫಲವಾಗಲಿಲ್ಲ. ಆ ಟೈಮಲ್ಲಿ ನಮಗೆ ಸಿಕ್ತು, ನಮಗೂ ಎಲ್ಲ ಕೆಲಸ ಮಾಡಿದರು. ಅದಾದಮೇಲೆ ತಿರ್ಗಾ ನಾವೇನು ಮಾಡಿದ್ವು, ಸ್ವಲ್ಪ ನಮ್ಮದೇನೋ ರಿಪೋರ್ಟ್ ಇಲ್ಲ ಅಂತ ಹೇಳಿದರು. ಅಶೋಕ್ ಅಣ್ಣವ್ರಿಗೆ ಟಿಕೆಟ್ ಕೊಡಿ ಅಂತ ನಾವೆಲ್ಲ, ನಮ್ಮ ಆವಾಗ ಶಿವಲಿಂಗೇಗೌಡರು ಇನ್ನೂ ಪಾರ್ಟಿಗೆ ಬಂದಿರಲಿಲ್ಲ, ನಾವೆಲ್ಲ ಒಕ್ಕೊರಲಿನಿಂದ ಹೇಳಿದ್ವು.
ಮೇಲ್ಗಡೆ ಹೈಕಮಾಂಡು ಸರ್ವೆ ರಿಪೋರ್ಟ್ ಆಧರಿಸಿ, ಅವರ ಪಕ್ಷದ ಮಾನದಂಡಗಳನ್ನ ಆಧರಿಸಿ ಶಿವಲಿಂಗೇಗೌಡರನ್ನ ತೀರ್ಮಾನ ಮಾಡ್ತು. ಅವರೇನೋ ಅಸಮಾಧಾನಗೊಂಡು JDS ಪಕ್ಷಕ್ಕೆ ಹೋದರು. ಅದು ಅವರ ಸ್ವಂತ ಇಚ್ಛೆ, ಅದಕ್ಕೇನು ನಮ್ಮದು ತಕರಾರಿಲ್ಲ. JDS ಪಕ್ಷದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಅವರೇ ಅಭ್ಯರ್ಥಿ ಅಂತ ಹೋದರು. ಅದು ಆ ಪಕ್ಷದಲ್ಲಿ ಅವರಿಗೆ ಕಡೆ ಪಕ್ಷದಲ್ಲಿ ನಿರಾಕರಿಸಿದರು. ಯಾಕೆ ಆ ಪಕ್ಷದ ಇದು ನಾವು ಮಾತಾಡೋಕ್ಕೆ ಹೋಗಲ್ಲ, ಯಾಕೆ ನಿರಾಕರಿಸಿದ್ರು, ಏನು ಮಾಡಿದರು ಅಂತ ಆ ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು. ಇದರಲ್ಲಿ ನಮ್ಮದೇನು ಅಂದರೆ, ಅವ್ರ ಹತ್ರನೇ ಎಲ್ಲ ರಾಜಕಾರಣ ಎಲ್ಲ ಕಲಿತು ಅವರಿಗೆ ಮೊನ್ನೆ ದಿನ ಅವ್ರ ವೈಯಕ್ತಿಕ ಒಂದು ಏನೋ ವ್ಯಾಪಾರ ಮಜ್ಜಿಗೆ ಮಾರ್ತಾರೆ ಅಂತ ಹೇಳ್ತಾರೆ. ಅವ್ರದ್ದು ಅವ್ರ ಸ್ವಂತ ಉದ್ದಿಮೆ. ಎಲ್ಲರಿಗೂ ಜೀವನದಲ್ಲಿ ಎಲ್ಲರೂ ಮನುಷ್ಯ ಹುಟ್ಟಿದ ಮೇಲೆ ಏನಾದ್ರು ಒಂದು ವೃತ್ತಿ ಮಾಡಲೇಬೇಕು. ಅದು ಅವರೇ ಹೇಳ್ಕೊಂಡಿದ್ದಾರೆ ಶಿವಲಿಂಗೇಗೌಡರು. ಏನು, ನಾನು ಬಡ ಕುಟುಂಬದಲ್ಲಿ ಬಂದಿರೋನು, ಹಿಂಗೆ ಕಷ್ಟಪಟ್ಟು ಬಂದಿರ್ಬೋದು. ಆಮೇಲೆ ಕಷ್ಟಪಟ್ಟವರು ರಾಜಕಾರಣದಲ್ಲಿ ಬಂದು ಜನಪ್ರತಿನಿಧಿಗಳು ಆಗಬಾರ್ದು ಅಂತ ಏನಿಲ್ಲ. ಎಲ್ಲರಿಗೂ ಅವರವರ ಪ್ರೊಫೆಷನ್ ಮೇಲೆ ಪ್ರೀತಿ ಇರಬೇಕು. ಆ ಪ್ರಕಾರ ಅವರೆಲ್ಲೋ ಅದನ್ನು ಅಲ್ಲಗೆಳೆದಿಲ್ಲ. ಅಶೋಕ್ ಅವ್ರು ಆ ಥರ ಮಾತಾಡೋದು ಸರಿಯಲ್ಲ ಅಂತ ನಮ್ಮ ಒಂದು ಅವ್ರಿಗೆ ಖಂಡನೆ. ಇದ್ರ ಜೊತೆಗೆ ಮೊನ್ನೆ ಅರಸೀಕೆರೆಯಲ್ಲಿ ಏನು ಮೊನ್ನೆ ನಡೆದಂಥ ವಿದ್ಯಮಾನಗಳು, ಅವರೆಲ್ಲ ಬಂದು ನಾವು ದೊಡ್ಡ ನಾಯಕರನ್ನ ಕರ್ಕೊಂಬರ್ತಾ ಇದ್ದೀವಿ ಅರಸೀಕೆರೆಗೆ ಅಂತ ಹೇಳ್ತಾ ಇದ್ದಾರೆ. ನಾವು ಅದನ್ನು ಸ್ವಾಗತ ಮಾಡ್ತೀವಿ, ಅವ್ರು ಯಾರನ್ನಾರು ಕರ್ಕೊಂಬರ್ರಿ. ನಾವು ಇವ್ರು ಹೋದಾಗ ಇವ್ರುಗಳು ಲೀಡ್ರ್ ಆಗ್ತಾರೆ ಅಂತ ನಮ್ಮ ಭಾವನೆ ಇತ್ತು. ಅವ್ರು ಕರ್ಕೊಂಬಂದರು ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಶಾಸಕರ ಒಂದು ಅಭಿವೃದ್ಧಿ ಮಂತ್ರದಡಿ.
ಏನು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ MLA ಶಿವಲಿಂಗೇಗೌಡರ ವಿರುದ್ಧವಾಗಿ ನಮ್ಮ ಅಶೋಕ್ ಅವರು ಇಲ್ಲ ಸಲ್ಲದ ಏಕವಚನದ ಬಳಕೆಯನ್ನು ಮಾಡಿದರು. ಅಶೋಕ್ ಅವರು ಎಲ್ಲಿಂದ ಬಂದರು, ಏನು ಬಂದರು ಅಂತ ಸ್ವಲ್ಪ ವಿಚಾರವನ್ನು ನಮ್ಮ ಶಶಿಧರ್ ಅವರು ಹೇಳಿದ್ದಾರೆ. ಅಶೋಕ್ ಮುಂಚೆ ಶಿವಲಿಂಗೇಗೌಡರ ತಲೆ ಬೆಳೆದದ್ದು. ಶಿವಲಿಂಗೇಗೌಡರು ಅವರಿಗೆ APMC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವ್ರನ್ನ ಬೆಳಕಿಗೆ ತಂದರು. ಹಾಗೆ ಜಿಲ್ಲಾ ಪಂಚಾಯಿತಿ ಬಾಣಾವರ ಕ್ಷೇತ್ರದಲ್ಲಿ ನನಗೆ ಕೊಡಬೇಕಾಗಿದ್ದಂಥ ಜಿಲ್ಲಾ ಪಂಚಾಯಿತಿಯ ಒಂದು ಸ್ಥಾನವನ್ನು ನಾವೇ, ನಮ್ಮ ಸೋಮಣ್ಣ ಆದಷ್ಟು ನಿಮಗೆ ಸಹಕಾರ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾನೆ ಅವರಪ್ಪ, ನೀವು ದಯಮಾಡಿ ನಮ್ಮ ಅಶೋಕನಿಗೆ ಕೊಡಬೇಕು ಅಂತೇಳಿ ಹಠ ಮಾಡಿ ಟಿಕೆಟನ್ನು ಕೊಡಿಸಿ ಎಲ್ಲರೂ ಹೋರಾಟದಂತೆ ಅವರು ಗೆದ್ದರು. ಗೆದ್ದಾದ ಮೇಲೆ ಶಿವಲಿಂಗೇಗೌಡರಿಂದಲೇ ಬೆಳೆದು ಹೋಗಿರೋ ಅಂಥ ವ್ಯಕ್ತಿ ನಮ್ಮ ಅಶೋಕ್. ಈಗ ಏಕವಚನದ ಬಳಕೆ ಮಾಡ್ತಾರೆ ಅಶೋಕು. ಯಾಕೆ ಬೆಳೆಯ ಹುಡುಗನಿಗೆ ಇದು ತರವಲ್ಲ. ಬೆಳೆಯ ಹುಡುಗ ಬೆಳಕಳ್ಳಿ ಎಲ್ಲಾರ ಇರಲಿ, ಯಾವ ಪಕ್ಷದಾರ ಇರಲಿ, ಏನಾರ ಒಂದು ಆಗಲಿ, ಏಕವಚನದ ಬಳಕೆ. ಈಗಾಗಲೇ ಶಿವಲಿಂಗೇಗೌಡರು ಹಂಗೆ ಮಾಡ್ತಿದ್ರು, ಕೂಲಿ ಮಾಡ್ತಿದ್ರು, ಮಜ್ಜಿಗೆ ಮಾರ್ತಿದ್ರು, ಮೊಸರು ಮಾರ್ತಿದ್ರು, ಇದು ಇವ್ರಿಗೆ ತರವಲ್ಲ. ಏಕೆಂದರೆ ಅವರು ಹೇಳ್ತಿದ್ರು, ಮುಂಚೆನೇ ಹೇಳಿದ್ದಾರೆ, ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡಿದಂಥ ಮಾಡ್ತಾನ, ನಾವು ಮಜ್ಜಿಗೆ ಮಾರ್ಕೊಂಡು ಮಾರಾಟ ಮಾಡಿ ಗಣಸಿ ಸಂತೇಲಿ ನಾನು ಅದು ಬಂದಿದ್ದ ಒಂದು ಲಾಭದಲ್ಲಿ ನಾನು ಫೀಸನ್ನು ಕಟ್ಕೊಂಡು ವ್ಯಾಸಂಗ ಮಾಡ್ಕೊಂಬಂದಿರೋ ಅಂಥ ವ್ಯಕ್ತಿ. ನಾನು ಇವತ್ತು ಒಂದು ಕಷ್ಟಪಟ್ಟು ಕಂಟ್ರಾಕ್ಟನ್ನು ಮಾಡಿ ಇತರೆ ಎಲ್ಲ ಒಂದು ಹಿರಿಯರ ಸಹಕಾರದಿಂದ ಇವತ್ತು ನಾನು ಮೇಲೆ ಬಂದಿದ್ದೀನಿ ವಿನಃ ನಾನು ಯಾರ್ದನ್ನು ಗಂಟು ಹೊಡೆದಿಲ್ಲ, ಕಳ್ತನ ಮಾಡಿಲ್ಲ, ವ್ಯಾಪಾರ ಮಾಡೋದು ತಪ್ಪೇ ಅನ್ನೋ ವಿಚಾರವನ್ನು ಇವತ್ತು ಶಿವಲಿಂಗೇಗೌಡರು ಹೇಳಿದ್ದಾರೆ. ಇದು ಅಶೋಕ್ಗೆ ಯಾಕೆ ಬೇಕು ಇವೆಲ್ಲ? ಅಶೋಕ್ ಏಕವಚನದ ಬಳಕೆ ಯಾರೂ ಮಾತಾಡಲ್ಲ, ದೊಡ್ಡ ದೊಡ್ಡವರು ಕೂಡ ಮಾತಾಡಲ್ಲ ಅಂಥ ಬಳಕೆಯನ್ನು ಅಶೋಕ್ ಮಾಡ್ತಾರೆ. ಮಜ್ಜಿಗೆನಾರ ಮಾಡ್ಕೊಳ್ಳಿ, ಏನಾರ ಅವರು ತಂಪಾದ ಪಾನೀಯನ ಕೊಟ್ಟಿದ್ದಾರೆ. ನೀನೇನು ಕೊಡ್ತಿದ್ಯಪ್ಪ? ನೀನು ಇವತ್ತು ಬಾರ್ ರೆಸ್ಟೋರೆಂಟನ್ನು ಇಟ್ಕೊಂಡು ಬಾಣಾವರದಲ್ಲಿ ಇವತ್ತು ನೀನು ಎಲ್ಲ ಥರದ ದಾಂಧಲೆಯನ್ನು ನಿಮ್ಮ ಬಾರ್ ರೆಸ್ಟೋರೆಂಟ್ ಮುಖಾಂತರ ನಡೆಸ್ತೀಯ. ನೀನು ಒಬ್ಬ ವ್ಯಾಪಾರಸ್ಥನೇ ತಾನೆ. ಇನ್ನೊಬ್ಬರನ್ನ ಬೆಟ್ಟು ಮಾಡಿ ತೋರಿಸಿದ್ರೆ ಇನ್ನೊಂದು ಬೆಟ್ಟು ನಮ್ಮ ತೋರಿಸ್ತೀನಿ ಅದನ್ನು ಮರಿಬಾರ್ದು. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಶಿವಲಿಂಗೇಗೌಡರು ಅರಸೀಕೆರೆ ಕ್ಷೇತ್ರಕ್ಕೆ ನಮ್ಮ ಶಶಿಯಣ್ಣವರು ಹೇಳಿದಂತೆ ಮಾಡಿದ್ದಾರೆ. ಇವತ್ತು ನೀರಿನ ಹೋರಾಟ ಇರ್ಬೋದು, ಇವತ್ತು ಎಲ್ಲ ಮೂಲೆಯಲ್ಲೂ ಮುರಾರ್ಜಿ ಶಾಲೆಗಳು ಇರ್ಬೋದು, ಎಲ್ಲ ರೋಡಿಗೂ ಬಹುಗ್ರಾಮ ಕುಡಿಯೋ ಯೋಜನೆಯಲ್ಲಿ 553 ಹಳ್ಳಿಗಳಿಗೆ ಇವತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿದಂಥ ಶಿವಲಿಂಗೇಗೌಡರು.
ಬಹುಗ್ರಾಮ ಕುಡಿಯುವ ನೀರು.
ನೀರಿನ ಬವಣೆ ಸಾಕಷ್ಟು ಇತ್ತು. ಯಾಕೆಂದರೆ ಪತ್ರಿಕೆಯೆಲ್ಲ ಬರ್ತಿತ್ತು, ಪತ್ರಿಕೆಯಲ್ಲೂ ಕೂಡ ಅವ್ರ ವಿರುದ್ಧವಾಗಿ ಮಾತಾಡಿರೋದು ಕೂಡ ಇತ್ತು. ಆದರೂ ಕೂಡ ತನ್ನ ಹೋರಾಟ, ಅವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಬೆಳಗಾಂ ಅಧಿವೇಶನದಲ್ಲಿ ಹೋರಾಟವನ್ನು ಮಾಡಿ ಅಲ್ಲಿ ಕಣ್ಣೀರನ್ನು ಹಾಕಿ ಇದು ಬರೋದಿಲ್ಲ, ಇದು ಎತ್ತಿನೊಳೆ ನೀರಿಲ್ಲಿ ಯಾವ ಕಾರಣಕ್ಕೂ ಬರೋದಿಲ್ಲ ಅನ್ನೋ ವಿಚಾರವನ್ನು ಮನಗಂಡು ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಅದೇ ಸಿದ್ದರಾಮಯ್ಯನವರು ಆಸ್ಪತ್ರೆಯಲ್ಲಿ ಮಲಗಿದಂಥ ಕಾಲದಲ್ಲಿ ಹೋಗಿ ಬಾರಯ್ಯ ನಾನಿದ್ದೀನಿ ಸ್ಯಾಂಕ್ಷನ್ ಮಾಡ್ತೀನಿ ಅಂತೇಳಿ ಇವತ್ತು ಎತ್ತಿನೊಳೆ ನೀರನ್ನು ಅರಸೀಕೆರೆಗೆ ಹರಿಸಿ ಇವತ್ತು ಅರಸೀಕೆರೆ ನಗರದಲ್ಲಿ ಎಷ್ಟು ತೊಂದರೆ ಇತ್ತು, ಗ್ರಾಮಾಂತರದಲ್ಲಿ ಎಷ್ಟು ತೊಂದರೆ ಇತ್ತು ಎಲ್ಲ ನಿಭಾಯಿಸಿರೋಂಥ ವ್ಯಕ್ತಿ ಶಿವಲಿಂಗೇಗೌಡರು. ಇವತ್ತು 4 ಬಾರಿ ಶಾಸಕರಾಗಬೇಕು ಅಂದರೆ ಏನು ಪುಕ್ಷಾಟೆ ಅಲ್ಲ. ಎಲ್ಲ ವರ್ಗದ ಎಲ್ಲ ಮತದಾರರು ಕೂಡ ಸೇರಿ ಇವತ್ತು 4 ಬಾರಿ ಶಾಸಕರ ಮಾಡಿದ್ದಾರೆ. ಮುಂದೂ ಕೂಡ ಇವರು ಇದೇ ಅಭಿವೃದ್ಧಿ ಕೆಲಸದಲ್ಲಿ ಹೋಗ್ತಾರೆ. ಶಶಿಧರ್ ಅವರು ಹೇಳ್ದಂಗೆ ಅವರು 28ಕ್ಕೂ ಮತ್ತು ಪುನಃ ಅವರೇ ಶಾಸಕರಾಗ್ತಾರೆ. ಅದನ್ನು ಮರೆದಂಗೆ ಇಟ್ಕೋಬೇಕು ನಮ್ಮ ಅಶೋಕು. ನಿನ್ನ ಒಳ್ಳೆತನ ತೋರಿಸ್ಕೊಂಡು ಹೋದರೆ ನೀನು ಬೆಳಕ ಬೇಡ ಅಂತ ಹೇಳಲ್ಲ. ಇವತ್ತು ಯಾರೇ ಬರಲಿ ಅರಸೀಕೆರೆ ಕ್ಷೇತ್ರದಲ್ಲಿ ಇವತ್ತು ಎಲ್ಲರೂ ಏನು ಇದೇನು ಯಾರ ಮನೆ ಸೊತ್ತಲ್ಲ ಕ್ಷೇತ್ರ. ಯಾರೇ ಬರಲಿ ಹೋಗಲಿ ಅವರ ಅಭಿವೃದ್ಧಿ ಕೆಲಸಕ್ಕೆ ಅವ್ರಿಗೆ ಓಟ್ ಹಾಕ್ತಾರೆ, ಶಿವಲಿಂಗೇಗೌಡರ ಅಭಿವೃದ್ಧಿ ಕ್ಷೇತ್ರ ಅಭಿವೃದ್ಧಿಗೆ ಇವ್ರಿಗೆ ಓಟ್ ಹಾಕ್ತಾರೆ. ಇನ್ಯಾರೇ ಬಂದರೂ ಕೂಡ ಅವರವರ ಅಭಿವೃದ್ಧಿಯಂತೆ ಇವತ್ತು ಮತ ಹಾಕುವಂಥ ಈಗ ನಮ್ಮ ಅರಸೀಕೆರೆ ಕ್ಷೇತ್ರ ಇವತ್ತು ನಮ್ಮ ಶಿವಲಿಂಗೇಗೌಡರ ವಿರುದ್ಧವಾಗಿ ನಮ್ಮ ಅಶೋಕ್ ಇವೆಲ್ಲ ಮಾತಾಡಿರೋದು ಖಂಡನೀಯ. ಯಾಕೆಂದರೆ ಇದನ್ನು ಬಿಡಬೇಕು, ನೀನು ಒಳ್ಳೆ ಬಳಕೆಯನ್ನು ಮಾಡು. ಇವತ್ತೆಲ್ಲ ದೊಡ್ಡ ಲೆವೆಲ್ ರಾಜಕಾರಣಿಗಳು, ಮಂತ್ರಿಗಳು ಎಂತೆಂಥರು ಕೂಡ
ನೇರವಾಗಿ ಮೊನ್ನೆ ಏನು ಅರಸೀಕೆರೆಯಿಂದ ಕೆಲವು ನಾಯಕರುಗಳು, ಎರಡನೇ ಲೈನ್ ನಾಯಕರುಗಳು ಬಂದು ಏನು ಮಾತಾಡಿದರು. ಅದನ್ನು ನೇರವಾಗಿ ನಾನು ಚರ್ಚೆಗೆ ತಗೊಳ್ತೀನಿ, ಬೇರೆ ಇನ್ಯಾವುದಕ್ಕೂ ಹೋಗೋದಿಲ್ಲ. ಈಗ ಕೆಲವು ಅವ್ರು ಬಂದಿದ್ದಂಥ ಲೀಡ್ರುಗಳು ಹೇಳಿದ್ರು ಒಂದೆರಡು ಮಾತನ್ನು, ಒಂದು 3-4 ಜನ ಲೀಡ್ರುಗಳು, ಅಶೋಕ್ ಇರ್ಬೋದು, ರಾಂಪುರ ಶೇಖರಪ್ಪ ಅವರು ಇರ್ಬೋದು, ಮಾತಾಡೋದು. ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಇನ್ನು ಅವರು ಭಾಳ ನಮ್ಮಂಗೇನೆ, ನಾನು ಕೂಡ ಅವ್ರ ಸಾಲಿಗೆ ಸೇರ್ಕೊಳ್ತೀನಿ, ನನ್ನಂಗೆ ಅವರೂ ಕೂಡ ಇನ್ನೂ ಬೆಳೀತಾ ಇರ್ತಕ್ಕಂಥ ಹಂತದಲ್ಲಿರ್ತಕ್ಕಂಥ ನಾಯಕರು. ಅವರು ಬೆಳೆದಿರೋರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ, ಯಾವುದೇ ಲೀಡರ್ಗಳಾಗಲಿ. ಸೊ ಆ ಬೆಳೀತಾ ಇರ್ತಕ್ಕಂಥ ನಾಯಕರುಗಳ ಬಾಯಲ್ಲಿ ಬರಬೇಕಾದಂಥ ಮಾತುಗಳಾಗಲಿ, ವಿಷಯಗಳಾಗಲಿ, ನೀವು ಅವರು ನಿಮ್ಮ ಮುಂದೆ ಅವ್ರು ತಮ್ಮ ಮುಂದೆ ಅವ್ರು ಮಾತಾಡಬೇಕಾದ್ರೆ ಅವರು ಪ್ರಸ್ತಾಪ ಮಾಡಿದಂಥ ವಿಷಯಗಳು ತಗೊಳ್ಳಿ. ನೀವು ಅಭಿವೃದ್ಧಿ ಆಗಿಲ್ಲ ಅರಸೀಕೆರೆ ಅಂತ ಎಲ್ಲರೂ ತಗೊಂಡಿದ್ದಾರೆ? ಇಲ್ಲ, ಅಭಿವೃದ್ಧಿ ಆಗಿದೆ. ಅದರಲ್ಲಿ ಸ್ವಲ್ಪ ಕೊಡುಗೆ ರಾಜ್ಯಸಭಾ ಮೆಂಬರ್ದು ಇತ್ತು, ರೇವಣ್ಣ ಅವ್ರದ್ದಿತ್ತು, ದೇವೇಗೌಡರದ್ದಿತ್ತು ಅಂತ ಹೇಳಿದ್ದಾರೆ ಹೊರತು ಎಲ್ಲೂ ಅಭಿವೃದ್ಧಿ ಆಗಿಲ್ಲ. ಶಿವಲಿಂಗೇಗೌಡರು ಅರಸೀಕೆರೆನ ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಪದನ ಅವ್ರ ಕೈಲಿ ಹೇಳಕ್ಕೆ ಆಗಲಿಲ್ಲ. ಅದರ ಅರ್ಥ ಅಭಿವೃದ್ಧಿ ಆಗಿದೆ ಅಂತ. ಯಾವುದೇ ಕ್ಷೇತ್ರದ ಜನತೆಗೆ ಮೊದಲು ಬೇಕಾಗಿರೋದು, ನಾವು ರಾಜಕಾರಣಿಗಳು ಇವರು ಅವ್ರ ಮೇಲೆ ಅವರು ಇವ್ರ ಮೇಲೆ ಕೆಸರಾಟ ಮಾಡ್ಕೊಳ್ಳೋದು ಸೆಕೆಂಡ್ರಿ, ಆದರೆ ಜನಗಳಿಗೆ ಬೇಕಾಗಿರೋದು ಅಭಿವೃದ್ಧಿ. ಆ ಅಭಿವೃದ್ಧಿಯನ್ನ ಶಿವಲಿಂಗೇಗೌಡರು ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರು ಒಪ್ಕೊಂಡಂಗೆ ಆಯ್ತು. ಅಲ್ಲಿಗೆ ಅಭಿವೃದ್ಧಿ ಆಗಿದೆ, ಅದರಲ್ಲಿ ನಮ್ದು ಒಂದು ಸ್ವಲ್ಪ ಪಾತ್ರ ಇದೆ. ಒಂದೇ ಪಾರ್ಟಿಲಿ ಇದ್ದಾಗ ಅವ್ರ ಪಾತ್ರ ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ, ನಾವೇನು ಅದನ್ನ ವಾದ ಮಾಡ್ಲಿಕ್ಕಾಗಲ್ಲ, ಕೊಟ್ಟಿಲ್ಲ ಅವರು ಅಂತ ಕೊಟ್ಟಿರ್ಬೋದು. ಅದನ್ನು ಕೂಡ ತಗೊಂಬಂದು ಶಿವಲಿಂಗೇಗೌಡರು ಮಾಡಿರೋದೇ ಅವ್ರ ಸಾಧನೆ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ಒಂದು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಮುಂದುವರೆದು ಮಾತಾಡೋದಾದ್ರೆ ಆ ರಾಂಪುರ ಶೇಖರಪ್ಪ ಅವರು ಹೇಳಿದ್ರು, ಮಜ್ಜಿಗೆ ಮಾರ್ತಾ ಇದ್ರು ಶಿವಲಿಂಗೇಗೌಡರು ಅಂತ. ಅವ್ರಿಗೆ ಗೊತ್ತಿರಲಿ, ಯಾವುದೇ ವೃತ್ತಿನ ಯಾವುದೇ ವ್ಯಕ್ತಿ ಮಾಡಬೇಕಾದ್ರೆ ಅವ್ರ ಅಪ್ಪ ಏನು ಆಸ್ತಿ ಮಾಡಿಟ್ಟಿದ್ದ, ನಮ್ಮಪ್ಪ ಏನು ಆಸ್ತಿ ಮಾಡಿಟ್ಟಿದ್ದ, ಅದ್ರ ಮೇಲೆ ನನ್ನ ವೃತ್ತಿ ಸ್ಟಾರ್ಟ್ ಆಗುತ್ತೆ. ಯಾರ ಅಪ್ಪದಿರು ಚೆನ್ನಾಗಿ ಮಾಡಿಟ್ಟಿರ್ತಾರೆ, ಅವಾಗ ಅವ್ರದ್ದು ವೃತ್ತಿ ಒಂದೇ ಸರಿ ಮೇಲ್ಮಟ್ಟದಲ್ಲಿ ಕುತ್ಕೊಳ್ಳುತ್ತೆ. ಇವಾಗ ನಮ್ಮಪ್ಪ ಏನು ಮಾಡಿಲ್ಲ ಅಂದ್ರೆ ನಾನು ಕೆಳಮಟ್ಟದಲ್ಲೇ ಹೋಗ್ಬೇಕಾಗತ್ತೆ. ಸೊ ಶಿವಲಿಂಗೇಗೌಡರ ತಂದೆ ಏನು ಮಾಡಿದ್ರು, ಪಾಪ ಇವ್ರು ಬದುಕಕ್ಕೆ ಒಂದು ದಾರಿ ಹುಡ್ಕೊಂಡಾಗ ರಾಂಪುರ ಶೇಖರಪ್ಪ ಅವ್ರು ಮೋಸ್ಟ್ಲಿ ಅವ್ರ ಅಪ್ಪ ಏನೇನು ಮಾಡಿಟ್ಟೋಗಿದ್ರು ನನಗೆ ಗೊತ್ತಿಲ್ಲ ಮಾತಾಡೋದಕ್ಕೆ. ಆ ರಾಂಪುರ ಶೇಖರಪ್ಪ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಪಾಪ ಶಿವಲಿಂಗೇಗೌಡರ ತಂದೆ ಅವ್ರಿಗೇನು ಕೊಟ್ಟೋಗಿದ್ರು ಅದ್ರ ಮೇಲೆ ಅವರು ಅದೇ ಬಂಡವಾಳದಲ್ಲಿ ಅವ್ರು ವೃತ್ತಿ ಮಾಡ್ಕೊಂಡಿದ್ರು. ಯಾವ ಮನುಷ್ಯ ಕಷ್ಟ ಕಾಲದಲ್ಲಿ ಒಂದು ವೃತ್ತಿ ಮಾಡ್ತಾನೆ, ಅದನ್ನ ವೃತ್ತಿ ಅಂತಾನೆ ಕರಿಬೇಕೇ ಹೊರತು ಅದನ್ನ ಹೀಯಾಳ್ಸೋವಂಥ ಒಂದು ಮನೋವೃತ್ತಿನ ಯಾವ ಮನುಷ್ಯನೂ ಕೂಡ ಇಟ್ಕೋಬಾರ್ದು. ಅದು ಒಂದು ವೃತ್ತಿ. ಆ ವೃತ್ತಿನ ಹೀಯಾಳಿಸ್ತಕ್ಕಂಥ ಈ ನೀಚ ಬುದ್ಧಿನ ಆ ಲೀಡರ್ಗಳು ಕಡಿಮೆ ಮಾಡ್ಕೋಬೇಕು ಒಂದು. ಎರಡನೇದು, ಇನ್ನೊಬ್ರು ನಾಯಕರು ಹೇಳಿದರು ಏನಂತ, ಅವರು ಕಬ್ಬಣ ಮಾಡ್ತಾರೆ, ವೃತ್ತಿ ಮಾಡ್ತಾರೆ, ಇದು ಇಟ್ಟಿಗೆ ಮಾಡ್ತಾರೆ. ಈ ಎಲ್ಲ ರಾಜಕಾರಣಿಗಳದ್ದು ವೃತ್ತಿ ಇದೆ. ಯಾವ ರಾಜಕಾರಣಿಗಳ ವೃತ್ತಿ ಇಲ್ಲ? ಅಲ್ಲಿಗೆ ವೃತ್ತಿ ಇಲ್ಲದೆ ಇದ್ಮೇಲೆ ಮತ್ತೆ ಅವ್ರ ಜೀವನ ಯಾವ ಥರ ಮಾಡಬೇಕು? ಆ ವೃತ್ತಿನಲ್ಲಿ ಮೋಸ ಇದೆಯಾ, ಟ್ಯಾಕ್ಸ್ ಕಟ್ಟಿಲ್ವಾ, ಇನ್ನೊಂದು ಮಾಡಿಲ್ವಾ, ಅದನ್ನ ತಗೊಂಬಂದು ದಾಖಲೆ ಸಮೇತ ಇವ್ರು ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಏನೇನೋ ಆರ್ಕೆ ಪ್ರಶ್ನೆಗಳನ್ನ ಕೇಳೋದು, ನಾವು ಏನೋ ಮಾತಾಡಿದ್ರೆ ನಾವು ಲೀಡರ್ ಆಗ್ತೀವಿ ಅನ್ನೋ ಲೆಕ್ಕದಲ್ಲಿ ಶಿವಲಿಂಗೇಗೌಡರು ಬೈದ್ರೆ ನಾವು ಲೀಡರ್ ಆಗ್ತೀವಿ ಅಂತ ಕುತ್ಕೊಂಡು ಮಾತಾಡಿ ಹೋಗಿರೋದು ಸಮಂಜಸ ಅಲ್ಲ ಅಂತ. ಎಲ್ಲರೂ ಅವ್ರ ರಾಜಕಾರಣಿಗಳು ಅವ್ರು ಮಾತಾಡಲಿ, ಬೇಡ ಅಂತ ಹೇಳೋದಿಲ್ಲ. ಇನ್ನು ಅದಕ್ಕೆ ಇನ್ನು ಮುಂದುವರೆದಂಗೆ ಅರಸೀಕೆರೆಗೆ ದೊಡ್ಡ ಲೀಡ್ರನ್ನ ನಾವು ಕರ್ಕೊಂಡ್ಬರ್ತೀವಿ. ಯಾರು ಬೇಕಾದರೂ ಬರ್ಬೋದು ಸರ್. ಇದು ಸ್ವತಂತ್ರ ಭಾರತ, ಸಂವಿಧಾನದ ಅಡಿನಲ್ಲಿ ಅವತ್ತೇ ಅವಕಾಶ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರು ಯಾವ ಭಾರತದಲ್ಲಿ, ಕರ್ನಾಟಕದಲ್ಲಿ ವಿಧಾನಸಭೆಗೆ ಕರ್ನಾಟಕದ ಏನು ಮತದಾರ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಹೋಗಿ ನಿಲ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಅದು ಚುನಾವಣೆ ಇನ್ನೂ 2.5 ವರ್ಷ ಇದೆ. ಇವಾಗ ಬೇಕಾಗಿರೋದು ಅಭಿವೃದ್ಧಿ, ಅದನ್ನು ಶಿವಲಿಂಗೇಗೌಡರು ಮಾಡ್ತಾ ಇದ್ದಾರೆ. 2.5 ವರ್ಷ ಆದ್ಮೇಲೆ ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದ್ರೂ ನಿಲ್ಬೋದು. ಅವತ್ತು ಜನ ತೀರ್ಮಾನ ಕೊಡ್ತಾರೆ, ಅಭಿವೃದ್ಧಿನ ಆಧರಿಸಿ ತೀರ್ಮಾನ ಕೊಡ್ತಾರೋ, ದೊಡ್ಡವರನ್ನ ಆಧರಿಸಿ ತೀರ್ಮಾನ ಕೊಡ್ತಾರೋ, ಅದು ಅವ್ರಿಗೆ ಬಿಟ್ಟಿದ್ದು. ಯಾವುದೇ ಆಗಲಿ ಯಾರೇ ಆಗಲಿ ಇವಾಗ ಅಭಿವೃದ್ಧಿ ಮಾಡಲಿಕ್ಕೆ ಬಿಡಬೇಕು. ಅದನ್ನು ಈ ಸಣ್ಣ ನಾಯಕರುಗಳು ಅದನ್ನು ಅರಿತ್ಕೋಬೇಕು. ನಿಮಗೂ ಅರಸೀಕೆರೆ ಅಭಿವೃದ್ಧಿ ಆಗೋದನ್ನು ಅಡ್ಡಿಪಡಿಸಿದ್ರೆ ಜನ ನಿಮ್ಮನ್ನು ನಾಳೆ ಕ್ವಶನ್ ಮಾಡ್ತಾರೆ, ಯಾಕೆ ಅಭಿವೃದ್ಧಿ ಮಾಡೋಕ್ಕೆ ಬಿಡಲಿಲ್ಲ ನೀವು ಅಂತ ಹೇಳಿ. ಅದು ನಿಮಗೆ ಅದರ ಅರಿವಿರಬೇಕು. ಅಶೋಕ್ ಅವ್ರಿಗಿರಲಿ, ರಾಂಪುರ ಶೇಖರಪ್ಪ ಅವ್ರಿಗಿರಲಿ, ಕೇಶವಮೂರ್ತಿಗಿರಲಿ, ಅವತ್ತು ಕುತ್ಕೊಂಡು ಗಂಡಸಿ ಮಂಜಣ್ಣ, GC Manjanna ಅವ್ರಿರಲಿ, ಯಾರು ಇರಲಿ, ಅವ್ರು ಮಾತಾಡ್ಬೇಕಾದ್ರೆ ನಾವು ಏನು ಮಾತಾಡ್ತಾ ಇದ್ದೀವಿ, ನಮ್ಮ ಮಾತಿನ ಹಿಡ್ತಾ ಎಲ್ಲಿಗೆ ಹೋಗ್ತಾ ಇದೆ ಅದನ್ನು ಅವರು ಅರ್ಥ ಮಾಡಿಕೊಂಡು ಅವರು ಮುಂದಕ್ಕೆ ಮಾತಾಡಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ, ಇನ್ನು ಅಶೋಕ್ ಅವರು ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಮುಕ್ತ.